ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣ ದಿವಸಕ್ಕೆ ಒಂದು ಹೊಸ ತಿರುವು ತಗೊಳ್ತಾ ಇದೆ. ಮೊದಲನೇ ದಿವಸ ಪ್ರಕರಣ ಆಗಿ ಐದು ದಿವಸಕ್ಕೆ ಪೊಲೀಸರು ಎಫ್ I R ಮಾಡೋಕ್ಕೆ ತಯಾರಿರಲಿಲ್ಲ. ಆ ವಿಕ್ಟಿಮ್ ತಂದೆ ಬಂದು ಮಾಡಿದ ಮೇಲೆ ಎಫ್ I R ಮಾಡಿದರು. ಆದರೂ ಕೂಡ ಬರೀ ಅಸಾಲ್ಟ್ ಕೇಸ್ ಮೇಲೆ ಎಫ್ I R ಮಾಡಿದರು. ಆ ಹೆಣ್ಮಗಳು ಗ್ಯಾಂಗ್ ರೇಪ್ ಆಗಿದೆ ಅಂತಂದರೂ ಕೂಡ ಇವರು ಕೇಸ್ ಮಾಡದಿರುವಂಥದ್ದು ಪೊಲೀಸರ ದೊಡ್ಡ ಅಪರಾಧ ಆಯಿತು. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಗ್ಯಾಂಗ್ ರೇಪು ಮತ್ತು ಇದರಲ್ಲಿ ಪೋಕ್ಸೋ ಕೇಸ್ಗಳಲ್ಲಿ ವಿಕ್ಟಿಮ್ ಆ ಹೆಣ್ಮಗಳು ಹೇಳಿದರೆ, ರೇಪ್ ಆಗಿದೆ ಅಂತ ಹೆಣ್ಮಗಳು ಒಪ್ಕೊಂಡು ಹೇಳಿದರೆ ಕೂಡಲೇ ಎಫ್ I R ಮಾಡಬೇಕು, ಆಮೇಲೆ ಎಂಕ್ವೈರಿ ಮಾಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾದಂಥ ನಿರ್ದೇಶನ ಇದೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ. ಅದ್ರ ಉಲ್ಲಂಘನೆಯನ್ನು ಮಾಡಿದ್ದಾರೆ. ಮತ್ತು ಮೆಡಿಕಲ್ ಟೆಸ್ಟು ಕೂಡ ನಾಮಕೆ ವಾಸ್ತೆ ಮೆಡಿಕಲ್ ಟೆಸ್ಟ್ ಮಾಡಿ ಕೇವಲ ಅಸಾಲ್ಟ್ ಸೆಕ್ಷನ್ಗಳನ್ನು ಹಾಕಿದರು. ಆಮೇಲೆ ಆ ಹೆಣ್ಮಗಳು ಧೈರ್ಯವಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೆ ಮುಂದೆ ಬಂದರೆ ಅವಳಿಗೆ ಹಣ ಹಣದ ಆಮಿಷ ತೋರಿಸಿದ್ರು. ಐವತ್ತು ಲಕ್ಷ ಕೊಡ್ತೀವಿ, ನೀವು ಹೇಳಬೇಡಿ ಅಂತ ಹಣದ ಆಮಿಷ. ಆದರೆ ಆ ಹೆಣ್ಮಗಳ ಮೇಲೆ ಎಷ್ಟು ದೌರ್ಜನ್ಯ ಆಗಿದೆ ಅಂದರೆ ಆರು ಜನ ನಿರಂತರವಾಗಿ ಒಟ್ಟಿಗೆ ರೇಪ್ ಮಾಡಿರುವಂಥದ್ದು. ಅವಳು ಮ್ಯಾಜಿಸ್ಟ್ರೇಟ್ ಸಾಹೇಬರ ಮುಂದೆ ಸ್ಟೇಟ್ಮೆಂಟ್ ಕೊಡೋ ಜೊತೆಗೆ ಸ್ಪಾಟ್ ಎಲ್ಲ ತೋರಿಸಿ. ಮೊದಲನೇ ದಿವಸ ಎಸ್ ಪಿ ಅವರು ಕೂಡ ತಯಾರಿರಲಿಲ್ಲ ಅದು ರೇಪ್ ಆಗಿದೆ ಅಂತ ಒಪ್ಕೊಳ್ಳೋದಕ್ಕೆ. ನಾನು ಕೇಳಿದೆ ಅವ್ರಿಗೆ, ಅವಳು ಏನು ಸ್ಟೇಟ್ಮೆಂಟ್ ಕೊಟ್ಟಾಳ ಪೂರ್ಣ ಪ್ರಮಾಣದ ವಿಡಿಯೋ ಮಾಡಿದರೆ ತೋರಿಸಿ. ಮುಚ್ಚಿ ಹಾಕುವಂಥ ಪ್ರಯತ್ನ ಹಾನಗಲ್ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ನೀವು ವರಿಷ್ಠ ಅಧಿಕಾರಿಯಾಗಿ ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡಬೇಕು. ಅದಾಗಿಲ್ಲ. ಈಗ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಈಗ ನೀವು ಕೇಸ್ ಬುಕ್ ಮಾಡಿ ಕೇಸ್ ಬುಕ್ ಮಾಡಿ ಮೊದಲನೇ ದಿವಸ ಮೂರು ಜನರನ್ನು, ಆಮೇಲೆ ಮತ್ತೆ ಮೂರು ಜನರನ್ನು ಅರೆಸ್ಟ್ ಮಾಡಿ, ಒಟ್ಟು ಏಳು ಜನರಲ್ಲಿ ಆರು ಜನ ಅರೆಸ್ಟ್ ಮಾಡಿ. ನಾಳೆ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ಮುಖ್ಯಮಂತ್ರಿಗಳು ಇವತ್ತುವರೆಗೂ ಒಂದು ಶಬ್ದ ಮಾತಾಡಿಲ್ಲ. ಇಷ್ಟೆಲ್ಲ ನಡೆದಿದೆ, ಇದು ರಾಷ್ಟ್ರಮಟ್ಟದ ಸುದ್ದಿಯಾಗಿದೆ.
ಒಂದು ಶಬ್ದ ಮಾತಾಡಿಲ್ಲ. ನನಗೆ ಆಶ್ಚರ್ಯ ಆಗ್ತದೆ. ಬೇರೆ ಪ್ರಕರಣದಲ್ಲಿ ನೈತಿಕ ಪೊಲೀಸ್ಗಿರಿಯನ್ನು ನಾವು ಒಪ್ಪೋದಿಲ್ಲ, ಪೊಲೀಸರು ಕಾನೂನು ಕ್ರಮ ತೆಗೆದುಕೊಳ್ತಾರೆ, ನೈತಿಕ ಪೊಲೀಸ್ಗಿರಿ ನಮ್ಮ ಸರ್ಕಾರದಲ್ಲಿ ಇಲ್ಲ ಅಂತಂದು ಹೇಳ್ತಾರೆ. ಅದರಲ್ಲಿ ಹಗಲೊತ್ತೇ ಇಷ್ಟೆಲ್ಲ ಮಾಡಿ ಗ್ಯಾಂಗ್ ಮತ್ತೆ ನೈತಿಕ ಪೊಲೀಸ್ಗಿರಿಯ ಜೊತೆಗೆ ಗ್ಯಾಂಗ್ ರೇಪ್ ಅನ್ನುವಂಥ ಹೀನಿಯಸ್ ಕ್ರೈಮನ್ನು ಮಾಡಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿಗಳು ಬಾಯಿ ಬಿಡ್ತಾ ಇಲ್ಲ. ಯಾಕೆ ಯಾಕೆ ಮುಖ್ಯಮಂತ್ರಿಗಳು ಬಾಯಿ ಮುಚ್ಕೊಂಡಿದ್ದಾರೆ? ಯಾರು ಒತ್ತಡ ಇದೆ? ಗೃಹ ಸಚಿವರು ನಾವು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ ಅಂತ. ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಅಂದರೆ ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಮೀರಿ ನಿಮ್ಮ ಇನ್ಸ್ಟ್ರಕ್ಷನ್ ಇದೆಯಾ? ಸಮುದಾಯಗಳನ್ನು ನೋಡಿ, ಜಾತಿಗಳನ್ನು ನೋಡಿ ಕೇಸ್ ಹಾಕಬೇಕು ಅಂತ ಇನ್ಸ್ಟ್ರಕ್ಷನ್ ಇದೆಯಾ ನಿಮ್ಮದು? ಮುಖ್ಯಮಂತ್ರಿಗಳೇ, ನಿಮ್ಮ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿತಿದೆ. ನೀವು ಬಂದ ಮೇಲೆ ಅಪರಾಧ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಗುಂಡಾಗಳು ಅಂಡರ್ಗ್ರೌಂಡ್ ಇದ್ದವರೆಲ್ಲ ಮೇಲೆ ಬಂದು ಇವತ್ತು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹುತೇಕವಾಗಿ ಕರ್ನಾಟಕದ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲೂ ಇವತ್ತು ಕ್ಲಬ್ಬು, ಇಸ್ಪೇಟು, ಓಸಿ ರಾಜಾರೋಷವಾಗಿ ನಡೀತಾ ಇದೆ. ಮತ್ತು ಮಹಾರಾಷ್ಟ್ರ, ಗೋವಾದಿಂದ ಲಿಕ್ಕರು ಸಿಕ್ಕಾಪಟ್ಟೆ ಇವತ್ತು ಇಲ್ಲಿಗಲ್ಲಾಗಿ ಹರಿದು ಬರ್ತಾ ಇದೆ. ಇದರಲ್ಲಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಶಾಮೀಲಿದ್ದಾರೆ. ಕೇಳಿದರೆ ನಾವು ದುಡ್ಡು ಕೊಟ್ಟು ಬಂದೇವೆ, ನಾವು ದುಡ್ಡು ಮಾಡ್ಕೋಬೇಕು ಅಂತ. ಅಂದರೆ ತಾವು ಏನು ಟ್ರಾನ್ಸ್ಫರಲ್ಲಿ ಹಣದ ವ್ಯವಹಾರವನ್ನು, ಭ್ರಷ್ಟಾಚಾರವನ್ನು ಏನು ಪ್ರಾರಂಭ ಮಾಡಿದಿರಿ, ಅದರ ಪರಿಣಾಮವಾಗಿ ಇವತ್ತು ರಾಜ್ಯದಲ್ಲಿ ಎಲ್ಲ ದುಷ್ಟಶಕ್ತಿಗಳು ನಿರ್ಬಿಡೆಯಾಗಿ, ನಿರ್ಭೀತಿಯಾಗಿ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಯಾವುದೇ ಭಯ ಇಲ್ಲ. ಇದರಿಂದ ಜನಸಾಮಾನ್ಯರಿಗೆ ಅತ್ಯಂತ ಸಂಕಷ್ಟ, ವಿಶೇಷವಾಗಿ ಹೆಣ್ಮಕ್ಳಿಗೆ ಯಾವುದೇ ರೀತಿಯ ರಕ್ಷಣೆ ಇಲ್ದಂಗಾಗಿದೆ.